ಬಿಜೆಪಿ ಪಕ್ಷದ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿಯವರು ತಮ್ಮ ಪಕ್ಷದ ಕಾರ್ಯಕರ್ತನಾದ ನಾಮದೇವ ಮಾಂಡ್ರೆ ಎಂಬ ವ್ಯಕ್ತಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಹೌದು, ಶಾಸಕರು ಆಡಿರುವ ಮಾತುಗಳಿಂದ ಆಕ್ರೋಶಗೊಂಡ ನಾಮದೇವ ಮಾಂಡ್ರೆ ಶಾಸಕರು ಹಾಗೂ ಅವರ ಬೆಂಬಲಿಗರ ವಿರುದ್ಧ ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ಹಲೋ.
ಹಲೋ.
MLA ಮಾತಾಡೋದಪ್ಪ.
ಹೇಳ್ರಿ ಸರ.
ಏನ ಹಗರವಾಗಿ ಮಾತಾಡ್ತೀಯ ಅಂತ, ಯಾಕ ನಿನಗೇನು ಲಮಾಣಿ ಅವ್ರಂದ್ರೆ ಕಾಣಲ್ಲ ನಿನ್ ಕಣ್ಣಿಗೆ?
ಸರ, ನಾನು ಆ ತರ ಮಾತಾಡ್ಲಿಲ್ಲ. ಫಕ್ಕೀರೇಶ್ ರಟ್ಟಿಹಳ್ಳಿ ಅವರು.
ನೀ ಏನಂದಿ? MLA ಅವ್ರು ವೇಸ್ಟ್ ಆಗ್ಯಾರ ಏನೇನೋ ಅಂದಿ ಅಂತ.
ಹಂಗ ಮಾತಾಡ್ಲಿಲ್ಲ ನಾನು.
ಸೊಕ್ಕ ಬೆಳೆದೈತಿರ್ಲಿ ಬೋಸುಡಿ ಮಗನ.
ಸರ, ನಾನ್ ಹಂಗ ಮಾತಾಡ್ಲಿಲ್ಲ.
ಏನ್ ಅನ್ಕೊಂಡಿ ನೀನು? ಎಲ್ಲದಿಲೆ ಬೋಳಿ ಮಗನ ನೀನು?
ನಿಮ್ ಬಗ್ಗೆ ಗೌರವಲಿಂದನ ಮಾತಾಡ್ದೆ ನಾ.
ಎಲ್ಲದಿ?
ಕೇಳ್ರಿಲೆ.
ಎಲ್ಲದಿ ನೀನು?
ಸರ, ನಾನು ಸಿರಟ್ಟಾಗದೇನಿ.
ನೀನ್ ಎಲ್ಲದಿ ಹೇಳು. ನಿಮ್ ಮನೆಗೆ ಬರ್ತೀನಿ.
ಸರ, ನಾ ಏನ್ ಮಾಡಕತ್ತೀನಿ ಮಾತಾಡಿ.
ನೀ ಅಲ್ಲೇ ಇರು, ಸಿರೆಕ್ಟ್ ಆಗಿರು, ಈಗ ಬರ್ತೀನಿ ಇನ್ನೊಂದ್ ಅರ್ಧ ತಾಸಲ್ಲಿ.
ಸರ, ನಾನ್ ಏನ್
ನೀ ಏನಂದಿ? ಅವ್ರಿಬ್ಬರನ್ನು ಕರೆಸ್ತೀನಿ, ಜಾನು ಲಮಾಣಿಗೂ ಕರೆಸ್ತೀನಿ, ಜಾನು ಲಮಾಣಿನೂ ಕರೆಸ್ತೀನಿ, ಪಕೀರೇಶ್ ರಟ್ಟಿಹಳ್ಳಿನೂ ಕರೆಸ್ತೀನಿ.
ನಾನ್ ಮಾತಾಡಿದ್ ನೋಡ್ರಿ,
ನೀನ್ ಹೇಳೋದ್ ಕೇಳೋ, ಹೇಳೋದ್ ಕೇಳೋ, ಹೇಳೋದ್ ಕೇಳೋ. ನಾನು ಏನ್ ಹೇಳಕತ್ತೀನಿ?
ನನ್ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನಾ ಏನ್
ಏಯ್, ಕೇಳೋ ಇಲ್ಲೇ, ಕೇಳೋ ಇಲ್ಲೇ. ಇನ್ ಅರ್ಧ ಗಂಟೆಯಲ್ಲಿ ನಾನು ಸಿರಟ್ಟಿಯಲ್ಲಿ ಇರ್ತೀನಿ, ನೀನ್ ಅಲ್ಲಿ ಬಾ, ಅವ್ರಿಬ್ಬರನ್ನು ಕರೆಸ್ತೀನಿ.
ಯಾರನ್ರಿ?
ಆ ಪಕೀರೇಶ್ ರಟ್ಟಿಹಳ್ಳಿ, ಜಾನು ಲಮಾಣಿನ ಕರೆಸ್ತೀನಿ ಅಲ್ಲೇ.
ನಾ ಏನ್ ಮಾತಾಡಿಲ್ಲಲ್ರಿ.
ನೀನ್ ಅಲ್ಲಿ ಇರು, ಏನ್ ಮಾತಾಡಿ ಏನಿಲ್ಲ ಅನ್ನೋದು ಅಲ್ಲಿ ಕೇಳ್ತೀನಿ.
ಸರ, ನಾನ್ ಮಾತಾಡಿದ್ದೇನು?
ಇಲ್ಲ ಅಂದ್ರೆ ನಿನಗೆ ಈಗ FIR ಈಗ ಹೋಗಿ ಸೀದಾ ಸ್ಟೇಷನ್ ಕುಂತ ನಿನ್ ಕರೆಸ್ತೀನಿ ನಿನಗ.
ನಾನ್ ಮಾತಾಡಿಲ್ರಿ, ಏನ್ ಮಾತಾಡಿರ್ಬೇಕು ಅದು ಮಾತಾಡಿ.
ಅದೇ ನೀ ಏನ್ ಮಾತಾಡಿ ಅನ್ನೋದು ಕೇಳ್ತೀನಿ, ನೀ ಏನ್ ಮಾತಾಡಿ ಅನ್ನೋದು ಕೇಳ್ತೀನಿ. ಏಯ್, ಕೇಳಲೇ ಇಲ್ಲಿ.
ಸರ, ನಾನು ಗೌರವದಿಂದ ಮಾತಾಡಿ.
ಯಾಕಲೇ ಜಾತಿ ಹೆಚ್ಚು ಮಾತಾಡ್ತಿರ್ಲಿ?
ಸರ, ನಾ ಮಾತಾಡಿಲ್ರಿ ಗೌರವ ನಾನು.
ಏನ್ ಅನ್ಕೊಂಡಿ ನೀನು?
ಸರ, SC ST.
ಸೊಕ್ಕ ಮಾಡತ್ತ ನಿನಗ, ಸೊಕ್ಕ ಮಾಡತ್ತ ನಿನಗ.
ಸರ, ನನ್ ಗೌರವ.
ಎಲ್ಲದೀವ?
ನಮಸ್ಕಾರ.
ಎಲ್ಲದಿ?
ಸರ, ಇಲ್ಲಿ ಪರ್ಸಾಪುರದಾಗ ಬಂದಿದ್ದೆ ಸರ್ ನಾನು.
ನಾನಿಲ್ಲಿ ಈಗ ಹೇಳಿಲ್ಲ ನಿನಗೆ ಹೈವೇ ಹತ್ರ ಇರ್ತೀನಿ ಅಂತ ಹೇಳಿ.
ಸರ್, ಅದ್ ದೊಡ್ಡದ್ ಮಾಡ್ತಿರಲ್ರಿ ಸರ್, ಕಾರ್ಯಕರ್ತ ಬಾಯ್ ತಪ್ಪಿ ಏನೋ ಮಾತಾಡಿ, ಕ್ಷಮೆ ಇಲ್ರಿ ಸರ್.
ಬಾಯ್ ತಪ್ಪಿ ಮಾಡಿ, ಬಾಯ್ ತಪ್ಪಿ, ಹಾಗಾದ್ರೆ ಬಾಯ್ ತಪ್ಪಿ ಹೇಳ್ತಿಂತೀಯ ನೀನು?
ತಪ್ಪಾಗೈತಿ ನಮ್ಮಿಂದ, ನಿಮ್ಮನ್ನ ಬಿಟ್ಟು ನಾನು ಇಲ್ಲ, ನಿಮ್ಮನ್ನ ಹೊರತು.
ಈಗ ನೀ ಬರುದಿಲ್ಲ ಹೌದಲ್ಲ? ಈಗ ನೀ ಬರುದಿಲ್ಲ ಹೌದಲ್ಲ?
ಬರಂಗಿಲ್ಲ ಅಂದಿಲ್ರಿ ಸರ್ ನಾನು.
ಆಯ್ತು ಆಯ್ತು, ಆಯ್ತು, ಇನ್ಮೇಲೆ ನೋಡ್ಕೊ ನೀನು. ಆಯ್ತು.
ಸರ್, ಬರಂಗಿಲ್ಲ ಅಂತ ಯಾರು.